bjp ಹೋರಾಟ ಆಗ್ತಾ ಇಲ್ಲ ಅಂತ, ಇದ್ರ ಬಗ್ಗೆ ಸಮರ್ಪಕ ಅಂತ ಹೋರಾಟ ಆಗ್ತಿಲ್ಲ.
ಒಂದು ನಿಮಿಷ ನೋಡ್ರಿ, ಎಲ್ಲ ಜಿಲ್ಲೆನಲ್ಲಿ ಒಂದು ನೋಡ್ರಿ, ಈಗ ಪ್ರತಿಭಟನೆ ಮಾಡಬೇಕು ಅಂದ್ರೆ ಈ ಅಪ್ಪು ಪಟ್ಟಣಶೆಟ್ಟಿ ಅವ್ರಿಗೆ ನಮ್ಮ ಅಧ್ಯಕ್ಷರ ಜನಾಂಗಕ್ಕೆ ಸಾಕಷ್ಟು ಹಣ ಇರ್ತವೆ.
ಕೇವಲ ಒಂದೊಂದು ಸಣ್ಣ ಸಣ್ಣ ಪ್ರತಿಭಟನೆಗೆ ಸೀಮಿತ ಆಯ್ತು.
ಇವು ಚಪ್ಪಲಿ ಹೊಲೆವು, ದನ ಕೊಯ್ಯವು, ಇವಕ್ಕೆಲ್ಲಿ ರೊಕ್ಕ ಬರ್ತಾವ? ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಅದ? ಸುಮ್ಮನೆ ನಮ್ಮಂಥವ್ರು ಗಟ್ಟಿಯಾಗಿ ನಿಂತು ಪ್ರೊಟೆಸ್ಟ್ ಮಾಡಬೇಕಪ್ಪ. ಮತ್ತು ಇನ್ನು ಪಾಪ ಸಾಮಾನ್ಯ ಜನರದ್ದು ಏನು ಮಾಡ್ಲಿಕ್ಕೆ? ಈ ಖರ್ಗೆನಂಥವ್ರು ಅವ್ರಿಗೇನು ಧಾಡೆಗದ? ದೇಶದ ಅಧ್ಯಕ್ಷದಲ್ಲ congress ಪಕ್ಷ ಮಾಡ್ಬೇಕು ಅವರು. ನಾವು ಮಾಡಿದ್ರೆ ಆಗ್ತದ. ಆದ್ರೆ ಬಡವರು ನಮ್ಮ ಸಮಾಜದ ಜನ ಎಲ್ಲಿ ನೀವು ನೋಡಿರಿ, ನಾನು ಇವತ್ತು 25 ವರ್ಷ ರಾಜಕಾರಣ ಮಾಡಿದ್ದೀನಿ ಇಲ್ಲಿ ಬಿಜಾಪುರದಲ್ಲಿ, 15-16 ವರ್ಷ, ಈಗ ನಾ 5 ವರ್ಷ. ಒಂದು ದಿನ ಆದರೆ ನನ್ನ ಸಮಾಜನ ಕರೆದು ಕಲೆ ಹಾಕಿ ನಾ ಒಂದು ಮೀಟಿಂಗ್ ನೋಡಿರಿ, ನಂದು ನೋಡಿರೇನಪ್ಪ ಯಾರ ನೀವೇ ನೋಡಿರಿ ಹೇಳಿ. ನನ್ನ ಸಮಾಜದ ಜನರನ್ನು ಕರೆಸಿ ದಲಿತರನ್ನ ನಾ ಯಾವ ಮೀಟಿಂಗು ಜೀವನ ಮಾಡಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಸಮಾಜ ಅತ್ಯಂತ ಬಡ ಸಮಾಜ. ಬಾ ಅಂದ್ರೆ ರೊಕ್ಕ ನಾವು ಕೊಡಬೇಕು, ದುಡ್ಡು ಯಾರು ಹಾಕೋರು? ನಾ ಎಲ್ಲಿದ್ದು ಕೊಡಲಿ, ಬೇರೆದವ್ರ ಕಿಶದ ಕೈ ಹಾಕಿ ಕೊಡಲಿ. ಆ ಕಾರಣಕ್ಕಾಗಿ ಅವರು ದೂರ ಇಟ್ಟುಬಿಟ್ಟಿದ್ದೇವೆ. ಇವೆಲ್ಲ ರಾಜಕೀಯ ಬ್ಯಾಡಪ್ಪ, ಸುಮ್ಮ ದೂರ ಇರ್ರಿ, ಏನು ಮಾಡ್ತೀರಿ? ಸಂಘಟನೆ ಅಂತೂ ಸಾಕಷ್ಟು ಅದ, ಇಲ್ಲ ಅಂತಲ್ಲ. ಆದರೆ ಇವೆಲ್ಲ ಕಲೆ ಹಾಕೋದು, ಅವ್ರು ಹೇಳೋದು, ಅದು ಜೀವನ ನಾನು ಮಾಡಿಲ್ಲ ಅಂತೇಳಿ ಹೇಳಲಿಕ್ಕೆ.
ಈಗ ಕೇಂದ್ರ ಸಚಿವ ಸ್ಥಾನವನ್ನ ಮತ್ತೆ ramesh jigajinagi ಕೊಡ್ಬೇಕು ಅನ್ನೋದು ಬೆಂಬಲಿಗರು ಸಾಕಷ್ಟು ರೀತಿಯ ಒತ್ತಾಯ ಇರ್ತದೆ.
ನೋಡ್ರಿ, ಅಲ್ರಿ, ನನಗೆ ಮಂತ್ರಿಕದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರೋದು ಜನರದು. ಆದ್ರೆ ಜನ ಏನು, ನಾ ಇಲ್ಲಿ ನಾವು ವಾಪಸ್ ಬಂದಮೇಲೆ ತೂ ಹಳಿ ಅಂತೂ ಉಳಿದ್ರು. ನಾವು ಮೊದಲೇ ಹೇಳಿದ್ದೆವು ನಿಮ್ಗೆ, ದಲಿತರು ವಿರೋಧಿ ಅದ ಈ ಪಕ್ಷ ಸೇರಬಾರ್ದು ಅನ್ನೋದು. ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು. ಅದ ನನ್ನ ಸಲುವಾಗಿಲ್ಲ, ಜನರ ಒತ್ತಡ ಮಾತ್ರ ಅದ. ನೀವು ಯಾವುದೇ ಪರಿಸ್ಥಿತಿ ನೋಡ್ರಿ, ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ. ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ, ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದವ. ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ್ ಕಾಸ್ಟ್ನವ್ರು ಆದ್ರಪ್ಪ. ಅಂದ್ರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ. ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವಾದಪ್ಪ, ಇಷ್ಟು ಮಾತ್ರ ಹೇಳ್ಬೇಕು.
ಸರ್, ಈಗ MP ಫಂಡಲ್ಲಿ ಏನಿದೆ ಅದು ಹಳೇದನ್ನೇ ಬಂದಿಲ್ಲ, ಹೊಸದು ಬಂದ್ಬಿಟ್ಟಿದೆ. MP fund ಸಮರ್ಪಕವಾಗಿ ಬಳಕೆ ಆಗ್ಲಿಲ್ಲ ಅನ್ನೋದು ಮಾತು.
ಅದು ಸುಳ್ಳ. ಯಾಕಂದ್ರೆ ಮೊದಲೇನಿತ್ತು, ಇಲ್ಲೇ DC ಅವ್ರಿಗೆ ಪವರ್ಸ್ ಇರ್ತಿತ್ತು ಎಲ್ಲ. ನಾವೆಲ್ಲ DC ಅವ್ರಿಗೆ ಕಳಿಸ್ತಿದ್ದೆವು, ಇಲ್ಲೇ ಅಪ್ರೂವ್ ಆಗ್ತಿದ್ವು, ಇಲ್ಲೇ ಬಡ ಬಡ ನಾವು ರಿಲೀಸ್ ಮಾಡಿ ಕೊಡ್ತಿದ್ದೆವು. ಈಗ ಏನಾಗ್ಯದ ಅಂದ್ರೆ ಇದು ಸಂಪೂರ್ಣ ಕೇಂದ್ರೀಕೃತ ಆಗ್ಯದ. ಇದು ನಮ್ಮ ಲೋಕಸಭೆ ವ್ಯಾಪ್ತಿಗೆ ಹೋಗ್ಯದ. ಅಲ್ಲಿ ಅಪ್ರೂವ್ ಆಗಿ ಬಂದರೆ ಇಲ್ಲಿ ನಾವು ಡಿಸ್ಪೋಸ್ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ನಾವು ಮಂಜೂರಾತಿ ಮಾಡಿದೆವು, ಹಿಂದಿನ ಕೆಲಸಗಳು ಏನು ಪೆಂಡಿಂಗ್ ಅದಾವ. ನಿನ್ನೆನೇ ಯಾರ್ಯಾರೋ ಬಂದಿದ್ರು, ಆದ್ರೆ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳೀನಿ, ಪತ್ರನೂ ಅವ್ರಿಗೆ ಕೊಟ್ಟಿದ್ದೀನಿ, DC ಅವ್ರಿಗೆ ಪತ್ರ ಕೊಟ್ಟಿನಿ, ಇಂತಿಂಥ ಕೆಲಸಗಳು ಇನ್ನೂ ಹಣ ಬಂದಿಲ್ಲ ಕೊಡಿಸ್ಬೇಕಂತ ಬರೆದೀನಿ, ಅದನ್ನು ಕೂಡ ನಾನು ತರಿಸ್ಕೊಡ್ತೀನಿ.